ಅಖಿಲ ಭಾರತ ವೀರಶೈವ ಮಹಾಸಭಾ ಬೆಂಗಳೂರು ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಸಮಿತಿಯ ಚುನಾವಣೆ ಪ್ರಯುಕ್ತ ಡಿ ಶಂಕರ್ ಜಿಲ್ಲಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಇವರು ಪಾಂಡವಪುರ ತಾಲೂಕಿನ ಪ್ರತಿಯೊಂದು ವೀರಶೈವ ಬಂಧುಗಳ ಹಳ್ಳಿಗಳಿಗೆ ಭೇಟಿ ನೀಡಿ ಚುನಾವಣಾ ಪ್ರಚಾರ ನಡೆಸಿದರು.
ಶಿವಪ್ಪ ಬಾರ, ಉದ್ದಕ್ಕಿದೆ ಕಾಣ್ತಿ ಜೋರಿಗೆ ಬಾರ ಬಾರ ಸುಮ್ಮನೆ.
ಮಾಡ್ತಾ ಇದ್ದೀರಾ ಅಕ್ಕ? ಈಗ ಎಲ್ಲ ಹೇಳಿ, ನಿಮ್ಗೆ ಗೊತ್ತಿರೋರ್ಗು ಹೇಳಿ, ನಿಮ್ಗೆ ಸಂಬಂಧಿಕರಿಗೆ. ಗೊತ್ತಾಯ್ತು.
ಜಯಜ್ಯೋತಿ ಬಸವೇಶ್ವರಕ್ಕೆ, ಜಯಜ್ಯೋತಿ ಬಸವೇಶ್ವರಕ್ಕೆ.
ಓಂ ಗುರು ಬಸವಲಿಂಗಾಯ ನಮಃ.
ಮಂಡ್ಯ ಜಿಲ್ಲಾಧ್ಯಕ್ಷರ ಸ್ಥಾನದ ಅಭ್ಯರ್ಥಿ ಡಿ ಶಂಕರ್ ಅಮೃತಿ ಅವರು ಮಾತನಾಡಿ, ಪಾಂಡವಪುರ ತಾಲೂಕು ಅಮೃತಿ ಗ್ರಾಮದ ಮಗನಾಗಿ ಹತ್ತಲವಾರು ವರ್ಷಗಳಿಂದ ಎಲೆಮರೆಕಾಯಿಯಂತೆ ಸದ್ದು ಗದ್ದಲವಿಲ್ಲದೆ ಸಮಾಜಮುಖಿ ಕೆಲಸದಲ್ಲಿ ನಿರತನಾಗಿರುವ ನಾನು ಉದ್ಯಮಿಯಾಗಿ ಕಾಯಕ ನಿರ್ವಹಿಸ್ತಾ ಇದ್ದೇನೆ. ಮಂಡ್ಯ ಜಿಲ್ಲೆಯ ವೀರಶೈವ ಲಿಂಗಾಯತ ಸಮುದಾಯದ ಸೇವೆ ಮಾಡಬೇಕೆನ್ನುವಂಥ ನನ್ನ ಸಂಕಲ್ಪಕ್ಕೆ ಕೈಜೋಡಿಸಿರುವ ನಮ್ಮ ತಂಡದ ಎಲ್ಲಾ ಮಹಿಳಾ ಹಾಗೂ ಪುರುಷ ನಿರ್ದೇಶಕರನ್ನ ಮತದಾರರು ಆಶೀರ್ವದಿಸಿ ಹಾಗೂ ದಿನಾಂಕ 21/7/2024ರ ಭಾನುವಾರ ನಡೆಯಲಿರುವ ಅಖಿಲ ಭಾರತ ವೀರಶೈವ ಮಹಾಸಭಾ ಮಂಡ್ಯ ಜಿಲ್ಲಾ ಘಟಕದ ಚುನಾವಣೆಯಲ್ಲಿ ನಾನು ಹಾಗೂ ನಮ್ಮ ತಂಡದವರು ಚುನಾವಣೆಯಲ್ಲಿ ಸ್ಪರ್ಧಿಸಿರ್ತೇವೆ. ಆದ್ದರಿಂದ ವೀರಶೈವ ಮಹಾಸಭಾ ಬಂಧುಗಳು ನಮ್ಮನ್ನ ಗೆಲ್ಲಿಸಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತೇನೆ ಎಂದರು. ಹಾಗೂ ನನ್ನ ಪ್ರಣಾಳಿಕೆ ವಿಶ್ವಗುರು ಬಸವಣ್ಣನವರ ಅಶ್ವರೂಢ ಪುತ್ಥಳಿಯನ್ನ ಒಳಗೊಂಡಂತೆ ಎಲ್ಲಾ ನಗರ ಪಟ್ಟಣಗಳಲ್ಲಿ ಬಸವ ಜಯಂತಿ ಆಚರಣೆಯ ಮೂಲಕ ಬಸವ ಪ್ರಜ್ಞೆ ಮೂಡಿಸೋದು, ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕು ಹೋಬಳಿ ಗ್ರಾಮೀಣ ಪ್ರದೇಶದಲ್ಲಿ ಶರಣ ಸಂಗಮ ಮಾಸಿಕ ಕಾರ್ಯಕ್ರಮ ಆಯೋಜನೆ, ಶೈಕ್ಷಣಿಕ ಪ್ರಗತಿಗಾಗಿ ವಿದ್ಯಾರ್ಥಿ ನಿಲಯಗಳು, ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ಕೇಂದ್ರ ಸ್ಥಾಪನೆಯುಳ್ಳ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣೆ ಹಾಗೂ ಶೈಕ್ಷಣಿಕ ಪ್ರಗತಿಗೆ ವಿಶೇಷ ಯೋಜನೆ, ಗ್ರಾಮಗಳಲ್ಲಿ ಸಾಮೂಹಿಕ ಇಷ್ಟಲಿಂಗ ಪೂಜೆ ಕಾರ್ಯಕ್ರಮ, ಸಮಾಜದ ಬಂಧುಗಳಿಗೆ ಹಾಗೂ ಶರಣರ ಆಯಗಳಿಗೆ ಧಕ್ಕೆ ಉಂಟಾದಾಗ ಬಸವ ಮಾರ್ಗದಲ್ಲಿ ಹೋರಾಟ, ಮಂಡ್ಯ ಜಿಲ್ಲೆ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಬಸವ ಭವನ ನಿರ್ಮಾಣ ಹಾಗೂ ಇನ್ನು ಮುಂತಾದ ಕಾರ್ಯಕ್ರಮಗಳನ್ನು ರೂಪಿಸುತ್ತೇನೆ ಎಂದರು.
ನಾನು ಡಿ ಶಂಕರ್ ಅಮೃತಿ, ಮಂಡ್ಯ ಜಿಲ್ಲಾ ವೀರಶೈವ ಮಹಾಸಭಾದ ಅಧ್ಯಕ್ಷ ಗಾದೆಗೆ ಸ್ಪರ್ಧಿಯಾಗಿದ್ದು, ನಮ್ಮ ಜಗದೀಶ್ ಅವರು ತಾಲೂಕು ಜಿಲ್ಲಾ ಅದು ತಾಲೂಕು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಯಾಗಿರುತ್ತಾರೆ. ನಮ್ಮ ಎರಡೂ ತಂಡಗಳನ್ನು ಅತಿ ಹೆಚ್ಚಿನ ಮತ ಕೊಟ್ಟು ನಮ್ಮ ಎರಡೂ ತಂಡಗಳನ್ನು ಉನ್ನತವಾಗಿ ಗೆಲ್ಲಿಸಿ ನಮ್ಮನ್ನು ಒಳ್ಳೆ ಉತ್ಸಾಹಿಗಳಾಗಿ ನಾವು ಕೆಲಸ ನಿರ್ವಹಿಸಲು ತಯಾರಿದ್ದೇವೆ. ದಯವಿಟ್ಟು ಎಲ್ಲ ಹೆಚ್ಚಿನ ಮತ ಕೊಟ್ಟು ನಮ್ಮನ್ನು ಗೆಲ್ಲಿಸಿ ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ಎಲ್ಲ ತಾಲೂಕುಗಳು ಮತ್ತು ಜಿಲ್ಲಾ ಮಟ್ಟದಲ್ಲಿ, ಎಲ್ಲ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಬಸವ ಭವನ ನಿರ್ಮಾಣದ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸೋದು ಹಾಗೂ ಶೈಕ್ಷಣಿಕವಾಗಿ ಹಾಗೂ ನಮ್ಮ ಕಟ್ಟ ಕಡೆಯ ನಮ್ಮ ಸಮಾಜದ ಎಲ್ಲ ಬಂಧುಗಳಿಗೂ ನಾವು ಯಾವುದೇ ತರಹದ ಕಷ್ಟ ಸುಖ ಇರಲಿ, ಯಾವುದೇ ರೀತಿಯಲ್ಲೂ ಸ್ಪಂದಿಸಲು ನಾವು ತಯಾರಿದ್ದೇವೆ.
ಕಷ್ಟ ಬಂದಾಗ ಸ್ಪಂದನೆ.
ನಮ್ಮ ಎರಡು ಎಲ್ಲ ತಂಡಗಳು, ಇಡೀ ಜಿಲ್ಲಾ ತಂಡನೂ ಅದಕ್ಕಾಗಿ ಕಟಿಬದ್ಧರಾಗಿರುತ್ತೇವೆ.